ನಟ ದರ್ಶನ್ ಹಾಗೂ ವಿನೋದ್ ರಾಜ್ ಮಧ್ಯೆ ಆಪ್ತತೆ ಇದೆ ಅವರು ಈಗ ದರ್ಶನ್ ಸಿನಿಮಾಗೆ ಬೆಂಬಲ ನೀಡಿದ್ದಾರೆ ಡೆವಿಲ್ ಸಿನಿಮಾದ ಪೋಸ್ಟರ್ ಹಿಡಿದು ಡೆವಿಲ್ ರೀತಿ ಗಹಗಹಿಸಿ ನಕ್ಕಿದ್ದಾರೆ ಆ ಬಳಿಕ ಡೆವಿಲ್ ಸಿನಿಮಾದ ಡೈಲಾಗ್ ಹೇಳಿದ್ದಾರೆ ವಿನೋದ್ ರಾಜ್ ಅವರಿಗೆ ಅನಾರೋಗ್ಯ ಉಂಟಾದ ಉಂಟಾದಾಗ ದರ್ಶನ್ ಸಹಾಯ ಮಾಡಿದ್ರಂತೆ ಈಗ ಅವರು ದರ್ಶನ್ ಸಿನಿಮಾ ಪ್ರಚಾರ ಮಾಡಿ ಋಣ ತೀರಿಸುತ್ತಿದ್ದಾರೆ ಇನ್ನು ದರ್ಶನ್ ಅವರನ್ನ ಯಾವಾಗ್ಲೂ ಕೈ ಬಿಡದಂತೆ ವಿನೋದ್ ರಾಜ್ಗೆ ತಾಯಿ ಲೀಲಾವತಿ ಹೇಳಿದ್ರಂತೆ ಆ ಮಾತನ್ನ ಈಗ ಅವರು ನೆನಪಿಸಿಕೊಂಡಿದ್ದಾರೆ ಮುಂದಿನ ತಿಂಗಳು ಹನ್ನೆರಡು ಅಲ್ಲ ನಕ್ಕಿದ್ದಾರೆ ತುಂಬಾ ಚೆನ್ನಾಗಿದೆ ನನಗೆ ತುಂಬಾ ಟೆನ್ಷನ್ ದರ್ಶನ್ ಅವ್ರನ್ನೋದ್ರಲ್ಲಿ ಆಮೇಲೆ ಒಂದು ಡೈಲಾಗ್ ಹೇಳ್ಬಿಟ್ಟು ಶೂಟ್ ಮಾಡುವಂತ ಒಂದು ಸನ್ನಿವೇಶ ನಾನು ಮರೆಯಕ್ಕಾಗಲ್ಲ ಇಲ್ಲ ಅದಕ್ಕಿಂತ ಜಾಸ್ತಿ ದರ್ಶನ್ ಅವ್ರನ್ನ ನಾನು ಅಂತರಾಳದಲ್ಲಿ ಇಷ್ಟಪಟ್ಟವನು ಯಾಕಂದ್ರೆ ನನ್ನ ಆರೋಗ್ಯ ಸರಿ ಇಲ್ದಿದ್ದಾಗ ನನ್ನ ಫೋನ್ ಮಾಡಿ ನನಗೆ ಅವರು ಮೂರು ದಿವಸ ಒಂದು ವಾರದ ನಂತರ ಅವರು ಈ ಘಟನೆಗೆ ಒಂದು ದುರ್ಘಟನೆ ಅದೊಂದು ಕೆಟ್ಟ ಘಟನೆ ನಡೆದೋಗುತ್ತೆ ಯಾಕೆ ಮುಂಚೆ ನನಗೆ ಫೋನ್ ಮಾಡಿ ನನಗ್ ಮೈ ಸರಿಯಿಲ್ಲ ಅನ್ನುವಂಥದ್ದು ನನ್ನ ವಾಯ್ಸಲ್ಲೇ ಕಂಡಿಡಿದ ದರ್ಶನ್ ಅವರು ನಾನು ಎಂದೂ ಮರೆಯಕ್ಕಾಗಲ್ಲ ಹೊಣೆ ಹುಟ್ಟಿದ ಅಣ್ಣ ತಮ್ಮಂದ್ರೆ ಆಗ್ಲಿ ಅಥವಾ ಇನ್ನೊಬ್ಬರಾಗ್ಲಿ ಮತ್ತೊಬ್ಬರಾಗ್ಲಿ ಖಂಡಿತ ಅಷ್ಟು ಗುರುಸಕ್ ಆಗಲ್ಲ ಅವರು ನನ್ನನ್ನ ಬಿ ಟ್ವೆಂಟಿ ಫೈವ್ ಅಲ್ಲಿ ಅಣ್ಣ ನೀವು ಬರ್ತಾ ಇದ್ದೀರಾ ತಾನೆ ಅಂತ ಅವರು ಭಾರಿ ಇದಾಗಿ ಕೇಳಿದ್ರು ಪಾಪ ನನಗೆ ಯಾಕೆ ನಾನು ಬರ್ಬಾರ್ದು ನಾ ಬರ್ತಾ ಇದ್ದೀನಿ ಕಣಪ್ಪ ಅಂತ ಹೇಳಿದೆ ನಾನು ಆ ಪ್ರೀತಿ ಅವ್ರು ಉಳಿಸ್ಕೊಂಡು ದರ್ಶನ್ ಅವರು ನನ್ನನ್ನ ಅವ್ರ ಮನಸಲ್ಲೇ ಇಟ್ಕೊಂಡಿದ್ದಾರೆ ನಾನು ಅವ್ರನ್ನ ನನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ದೀನಿ ನನ್ನ ತಾಯಿಯವರು ಕೂಡ ಇವತ್ತಿಗೂ ಹೇಳ್ತಾ ಇದೀನಿ ಎಂದೂ ನೀನು ಕೈ ಬಿಡಬಾರ್ದು ಅಂತ ದರ್ಶನ ನಾನು ಕೈ ಬಿಡೋದು ನಾನು ಇಟ್ಕೊಳ್ಳೋದು ಜಾಸ್ತಿ ದರ್ಶನ್ ಅವರ ಅಭಿಮಾನಿಗಳು ಅವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ನಿಜವಾಗ್ಲು ನನಗೆ ದ್ವಾರಕೇಶ್ ಅವರು ನೀವೇ ನನ್ನ ತಾಯಿ ತಂದೆ ಹಿಂದೂ ಬಂದೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಹಾಡಬಾರ್ದ್ರು ನಿಜವಾಗ್ಲು ಅಭಿಮಾನಿಗಳ ದರ್ಶನ್ಗಳಿಗೆ ದರ್ಶನ್ ಅವ್ರಿಗೆ ತಾಯಿ ತಂದೆ ಆಗಿರ್ತಾರೆ ಅವರು ಯಾವತ್ತೂ ದರ್ಶನ್ ಅವ್ರನ್ನ ಕೈಗೆ ಬಿಡಲ್ಲ ಚೆನ್ನಾಗ್ ಗೊತ್ತು ನಾನು ಹೇಳಿ ದರ್ಶನ್ ಅವ್ರಿಗೆ ಒಂದು ಪ್ರಮೋಷನ್ ಕೊಡ್ಬೇಕು ಅನ್ನುವಂತ ವ್ಯಕ್ತಿತ್ವ ಯಾವ್ದು ನನ್ನ ಹತ್ರ ಇದೆಯೋ ಅದು ನನಗೆ ಗೊತ್ತಿಲ್ಲ ಆದ್ರೆ ದರ್ಶನ್ ಅವ್ರಿಗೆ ಪ್ರಮೋಷನ್ ಕೊಡದಿರೇ ಜನ ಅವ್ರಿಗೆ ಆ ಪ್ರಮೋಷನ್ ಕೊಟ್ಟು ಜನಾನೇ ಅವ್ರನ್ನ ಈ ಚಿತ್ರನ ಅಪಾರವಾದ ಅಭೂತಪೂರ್ವ ಒಂದು ಯಶಸ್ನ ಗಳಿಸ್ತೀವಿ ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತ ದೇಶ ಅಲ್ಲ ಇಡೀ ವಿಶ್ವನೇ ತಲೆ ಎತ್ತಿ ವಾಪಸ್ ತಿರುಗಿ ನೋಡ್ಬೇಕು ಒಬ್ಬ ಮನುಷ್ಯನಿಗೆ ಇಂತ ಒಂದು ಅಭಿಮಾನಿಗಳ ಒಂದು ಸಮೂಹನೇ ಇದೆಯಾ ಅಂತ ಆಶ್ಚರ್ಯ ಪಡ್ಬೇಕು ಆತರ ನಡೆಸಲಿ ಅಂತ ನಾನು ನನ್ನ ತಾಯಿಯವರ ಹತ್ರ ಭುವನೇಶ್ವರಿ ತಾಯಿ ಹತ್ರ ದರ್ಶನ್ ಅವ್ರಿಗೆ ಜನ್ಮ ಕೊಟ್ಟ ತಾಯಿಯವರು ಅವ್ರ ತಂದೆಯವರು ತುಗುದೀಪ್ ರವರು ಅವರ ಆಶೀರ್ವಾದ ಈ ಚಿತ್ರಕ್ಕೆ ಸದಾಕಾರ ಅವ್ರ ಕುಟುಂಬ ವರ್ಗದವರು ಸಂತೋಷ ಪಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತೇನೆ ಎಲ್ಲಾದ್ಕಿಂತ ಹೆಚ್ಚಾಗಿ ಅಭಿಮಾನಿಗಳಿಗೆ